ಅದೇ ರೀತಿ ನಮ್ಮ ಕರ್ನಾಟಕ ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾದ ಭಾಸ್ಕರ್ಗೌರಿ ಮತ್ತು ನಮ್ಮ ಡಿ ಸಿ ಚಂದ್ರಶೇಖರ್ ಅವರೇ ನಮ್ಮ ರೋಟರಿ ಕಾರ್ಯದರ್ಶಿಯಾದ ಸಿಂಹಾಸೆಡ್ಡಿ ಅವರೇ ಮತ್ತು ಒಬ್ಬ ಮತ್ತೊಬ್ಬ ಸದಸ್ಯರಾದ ರಾಮಚಂದ್ರೇ ಮತ್ತು ಪೊಲೀಸ್ ಇಲಾಖೆಯ ಇನ್ಸ್ಪೆಕ್ಟರ್ ಅವರು ಮತ್ತು ಎಲ್ಲ ಶಿಕ್ಷಕರು ಮತ್ತು ಎಲ್ಲ ಗಣ್ಯರೇ ಮತ್ತು ಮರ ಮನೆ ಎಲ್ಲ ನನ್ನ ತಾಯಂದರು ಮತ್ತು ಎಲ್ಲ ಗ್ರಾಮಸ್ಥರು ನನ್ನ ಮುದ್ದಿನ ಮಕ್ಕಳು ಅದೇ ರೀತಿ ಮಾಧ್ಯಮ ಮಿತ್ರರು ಎಲ್ರಿಗೂ ನಮಸ್ಕರಿಸ್ತಾ ಏನು ಇವತ್ತು ಬಸಿ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ನಮ್ಮ ಶಾಸಕರು ಬರಬೇಕಾಗಿತ್ತು ಶಾಸ ನಲ್ಲಿ ಇವತ್ತು ಇದರಿಂದ ನೆಕ್ಸ್ಟ್ ಇನ್ನೊಂದು ದಿವಸ ನಮ್ಮ ಸ್ಕೂಲ್ಗೆ ವಿಸಿಟ್ ಕೊಡ್ತೀನಿ ಅಂತ ನಮ್ಮ ಚೆನ್ನಾಗಿ ಸರ್ ಇವತ್ತು ಅವರು ಬಂದು ಕೇಳಿದಾಗ ಏನ್ ಅನ್ಕೋಬಿಡ್ರಿ ಇವತ್ ಸೆಷನ್ ಇದೆ ಸೆಷನ್ ಬರೋಕ್ ಆಗ್ಲಿಲ್ಲ ಕಾರ್ಯಕ್ರಮ ನೀವು ಮಾಡಿ ಅಂತ ಹೇಳಿ ಕೆಲ್ಸಿದ್ದ ಅದೇ ರೀತಿ ನೀವು ಹೋಗಿ ಹಂಗ ಹೇಳಿ ನೀವು ಹೋಗಿ ಕಾರ್ಯಕ್ರಮ ಬಂದ್ರಿ ಅಂತ ಹೇಳಿ ಹೇಳಿದ್ರು ಅದೇ ರೀತಿ ನಾವು ಬಂದಿದ್ರಿ ಇವತ್ತು ಒಂದು ಸರ್ಕಾರಿ ಶಾಲೆಯಲ್ಲಿ ಇನ್ನೊಂದು ಸರ್ಕಾರಿ ಶಾಲೆಯಲ್ಲಿ ಒಂದು ಇಷ್ಟು ಶಿಸ್ತಾಗಿ ಇಷ್ಟು ನೀಟಾಗಿ ಇದೆ ಅಂದ್ರೆ ಇವತ್ತು ನಿಜವಾಗ್ಲು ಎಷ್ಟೋ ಒಂದು ಖುಷಿ ಆಗುತ್ತೆ ಯಾಕಂದ್ರೆ ಇವತ್ತು ಬಂದ ತಕ್ಷಣ ಊಟ ಮಾಡ್ಬೇಕಂತ ಹೇಳಿ ಚೆನ್ನಪ್ಪನವರು ಮುದ್ದೆ ಬೆಲ್ಲದ ಪಾಯಸ ಹೆಂಗಿತ್ತು ಚೆನ್ನಾಗಿತ್ತಲ್ಲ ನಾನು ಹೊಟ್ಟೆ ತುಂಬಾ ತಿಂದಿದ್ದೀನಿ ನೀವು ತಿಂದ್ರ ನಮ್ಮ ಮನೆಯಲ್ಲಿ ಹೆಂಗಿತ್ತು ಅದಕ್ಕನ್ನ ಚೆನ್ನಾಗಿತ್ತು ನಮ್ಮ ಮನೆಯಲ್ಲಿ ಹೆಂಗಿತ್ತು ಅದಕ್ಕನ್ನ ಚೆನ್ನಾಗಿತ್ತು ಇದೇ ತರ ಮಕ್ಕಳಿಗೆ ನೀಟಾಗಿ ಒಂದು ಊಟವನ್ನು ಕೊಟ್ರೆ ಯಾವುದೇ ಒಂದು ಪ್ರಾಬ್ಲಮ್ ಆಗಲ್ಲ ಇನ್ನ ಬಿಸಿಲು ಕಾಲಲ್ಲಿ ಇನ್ನ ನೀಟಾಗಿ ಯಾವುದೇ ಒಂದು ನೀಟ್ನೆಸ್ ಹಾಕೊಳ್ಬೇಕಂತ ಒಂದು ಶಾಲೆಯ ಸಿಬ್ಬಂದಿ ಅವ್ರಿಗೆ ಒಂದು ಮನೆ ಬರ್ತೀನಿ ಇವತ್ತು ಚೆನ್ನಾಗಿತ್ತು ತಿಂದ್ರೆ ಇನ್ನೂ ಸ್ವಲ್ಪ ತಿನ್ನೋಣ ಕೂಡ ಆ ತರ ಇತ್ತು ಪಾಯಸ ಪಾಯಸಂದ್ರು ಏಳು ಗ್ಲಾಸ್ ತಗೊಂಡಿದೀನಿ ಹಂಗಿತ್ತು ಹಂಗಿತ್ತು ಇವತ್ತು ಮಕ್ಕಳು ಈ ಅವರನ್ನ ಒಂದು ನೀಟಾಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ ಮಕ್ಕಳು ಚೆನ್ನಾಗಿ ಓದ್ಬೇಕು ಯಾಕಂದ್ರೆ ನಿಮ್ಮ ತಂದೆ ತಾಯಿ ನಿಮ್ ಮೇಲೆ ಎಷ್ಟು ಆಶೆ ಇಟ್ಕೊಂಡಿರ್ತಾರೆ ನೀವು ಚೆನ್ನಾಗಿ ಓದಿ ಒಳ್ಳೆ ಒಂದು ಡಾಕ್ಟರು ಇಂಜಿನಿಯರು ಲಾಯರು ಎಲ್ಲವೂ ಅವ್ರಿಗಿಂತ ಖುಷಿ ಆಗುತ್ತೆ ಅವ್ರ ಕಷ್ಟ ಬದ್ದು ಅವ್ರ ಪೂಜೆ ಮಾಡಿ ನಿಮ್ಮನ್ನು ಓದಿಸಿ ಶಾಲೆ ಕೆಲ್ಸಿ ನೀವು ಒಂದು ಒಳ್ಳೆ ಒಂದು ಅಧಿಕಾರ ಆದ್ರೆ ಅವ್ರಿಗೆ ಅದಕ್ಕನ್ನೂ ಖುಷಿ ಅಲ್ಲ ಇವತ್ತು ಜಮೀನ್ ಬೇಕು ನಮ್ಗೆ ಇನ್ನೊಂದು ಬೇಕಾಗಿಲ್ಲ ನನ್ನ ಮಕ್ಕಳ ಎಜುಕೇಶನ್ ಬೇಕು ಅಂತ ತಂದೆ ತಾಯಿ ನಿಮ್ಮನ್ನ ಸ್ಕೂಲ್ ಕಳಿಸ್ತಾರೆ ನೀವು ಅದೇ ರೀತಿ ಚೆನ್ನಾಗಿ ಓದಬೇಕು ಇವತ್ತು ಒಂದು ವಸ್ತಾನೆ ಪಟ ಪಟ ಪದಾರ್ಥ ಹುಡುಗರು ಆ ತರ ಇರ್ಬೇಕು ನಾನು ಅನ್ಕೊಂಡೆ ಇವಾಗ ಅನ್ಕೊಂಡೆ ಯಾವ ಖಾಸಗಿ ಶಾಲೆಗಳನ್ನ ಕಮ್ಮಿ ಇಲ್ಲ ಅಂತ ನಾನು ಇವತ್ತು ತಿಳ್ಕೊಂಡೆ ಇವತ್ತು ತಿಳ್ಕೊಂಡೆ ನಾನು ಯಾವುದು ಖಾಸಗಿ ಶಾಲೆಗಳನ್ನ ಕಮ್ಮಿ ಇಲ್ಲ ನಮ್ಮ ಸರ್ಕಾರಿ ಮಕ್ಕಳು ಶಾಲೆ ಮಕ್ಕಳು ಅಂತಿಮ ತಿಳ್ಕೊಂಡು ಯಾಕಂದ್ರೆ ಕ್ವಶನ್ ಕೇಳಿದ ತಕ್ಷಣ ಅಂತ ಹೇಳ್ತಾರೆ ನಂಗೆ ಖುಷಿ ಆಯ್ತು ತರ ಎಲ್ರು ಅದೇ ತರ ನೀವು ಚೆನ್ನಾಗಿ ಓದಿ ಒಂದು ನಮ್ಮ ಶಾಲೆಗೆ ಮನೆ ಅಲ್ಲಂತ ಎಲ್ಲಾ ನಮ್ಮ ತಾಲೂಕಿನ ಎಲ್ಲಾ ಶಾಲೆಗಳು ಕೂಡ ಮಕ್ಕಳು ಚೆನ್ನಾಗಿ ಓದಿ ಒಳ್ಳೆ ಒಂದು ಟಾಪರ್ ಬಂದ್ರೆ ಇವತ್ತು ನಾವು ಅನ್ಬೋದ ಅವತ್ತು ಸರ್ಕಾರಿ ಶಾಲೆನ ಒಳ್ಳೇದು ಸರ್ಕಾರಿ ಶಾಲೆ ಓದಬೇಕು ಅಂತ ನಮ್ಗೆ ಒಂದು ಒಂದು ಸೂಚನೆ ಬರುತ್ತೆ ಆ ತರ ನೀವು ಚೆನ್ನಾಗಿ ಓದಬೇಕು ನೀವೆಲ್ಲರೂ ಚೆನ್ನಾಗಿ ಬರೀತರ ಎಕ್ಸಾಮು ಎಲ್ಲರೂ ಫಸ್ಟ್ ಬರ್ತೀರಾ ಕೈಯತ್ರ ಯಾರು ಫಸ್ಟ್ ಬರ್ತೀರ ಬರೋ ಫಸ್ಟ್ ಮನೆ ಮುಳುಬಾಲ್ ತಾಲೂಕಲ್ಲಿ ಮರವೇ ಮನೆ ಸ್ಕೂಲು ಮುಳುಬಾಲ್ ತಾಲೂಕಲ್ಲಿ ಗೊತ್ತಾಗಬೇಕು ಎಲ್ರು ಕೈ ಹತ್ತಿದ್ರೆ ಎಲ್ರು ಫಸ್ಟ್ ಬರ್ಬೇಕು ಯಾರು ಫಸ್ಟ್ ಯಾರು ಟಾಪರ್ ಬಂದ್ರೆ ಅದಕ್ಕೆ ಐದನೇ ತಾರಕ ಇರೋದು ಆ ಅದಕ್ಕೆಲ್ಲ ನಾನು ಬಹುಮಾನ ಕೊಡ್ತೀನಿ ಪ್ರೈಸ್ ನಿಮ್ಮ ಮನೆಗೆ ಬಂದು ನಿಮ್ಗೆಲ್ರೂ ಪ್ರೈಸ್ ಕೊಡ್ತೀನಿ ಹಂಗೆ ಚೆನ್ನಾಗಿ ಓದಿ ಎಕ್ಸಾಮ್ ಚೆನ್ನಾಗಿ ಬರೆದು ಟಾಪರ್ ಬರ್ಬೇಕು ಓಕೆನಾ చన ఓరా నిమ్మ తండె తాగి తొంత నిమ్ శాలే వస తిర నమ్ తాలూకు వచ్చే ఒళ్ళ తోకేనా ఫస్ట్ ప్లైస్ బాగా బుల్ బహుమాన కొట్ ఓకేనా అదే రీతి ನಮ್ಮ నమ్మ గ్రామస్థరు కూడా మల్ని గ్రామస్థరు తండె తా ఎల్ మేము వర్క్స్ అయితే నోడి ఎల్ బ ಅವ್ರ ಮಕ್ಕಳ ಒಂದು ಎಲ್ಲ ಒಂದು ಪ್ರೋಗ್ರಾಮ್ ಅನ್ನ ನೋಡ್ಬೇಕು ಡ್ಯಾನ್ಸ್ ಪ್ರೋಗ್ರಾಮ್ ನೋಡ್ಬೇಕಂತ ಖುಷಿ ಖುಷಿ ಆಗಿದ್ದಾರೆ ಸ್ವಲ್ಪ ಲೇಟ್ ಆಯ್ತು ಏನ್ ಅನ್ಕೋಬಾರೀ ಇವತ್ತು ನಮ್ಮ ಮುನೇಶ್ ಅವರು ಅಧ್ಯಕ್ಷ ಇದ್ದಾರೆ ಅವರು ತಾಲೂಕಲ್ಲಿ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ ನಿಜವಾಗ್ಲೂ ನನ್ ಖುಷಿ ಅಂತವ್ರು ಮಾಡ್ತಾ ಇದ್ರೆ ನನ್ ಖುಷಿ ಯಾಕೆ ಖುಷಿ ಅಂದ್ರೆ ಅವ್ರು ಮಾಡೋದ್ ನೋಡಿ ಸಮಾಜ ಸೇವಕರಿಂದ ನಾಲ್ಕು ಜನ ತಿಳ್ಕೊಂಡು ಇನ್ನೂ ಎಷ್ಟು ಹೆಚ್ಚಿನ ರೀತಿಯಲ್ಲಿ ಮಾಡ್ಬೇಕು ಅಂತ ಹೇಳಿ ನಮ್ಗೆ ಖುಷಿ ಆಗುತ್ತೆ ನಾನ್ ಯಾರನ್ನ ಸೇವೆ ಮಾಡ್ತಾ ಇದ್ದಾರೆ ಸಮಾಜ ಸೇವೆ ಅಂದ್ರೆ ಅವ್ರು ನೋಡ್ರಿ ಬಹಳ ಖುಷಿ ಕೊಡ್ತೀನಿ ನಾನು ಯಾಕಂದ್ರೆ ಮಾಡಿ ಅವ್ರು ನೋಡಿ ನಾನು ಕೂಡ ಅಷ್ಟೇ ಬೇರೆಯವ್ರು ಮಾಡ್ತಾ ನೋಡಿ ನಾನು ಇವತ್ತು ನಾನು ತಾಲೂಕು ಅಷ್ಟೇ ನನ್ನ ಕೈಲಾದಷ್ಟು ಮಾಡ್ತಾ ಇದ್ದೀನಿ ಅದು ಸರ್ಕಾರಿ ಶಾಲೆಗಳಿಗೆ ನಾನು ಹೆಚ್ಚಿನ ತಲೆ ಏನೋ ಆದಷ್ಟು ರೋಗಿ ಸಮಸ್ಯೆಯಿಂದ ಅಷ್ಟೇಷ್ಯ ಬರುತ್ತೆ ನನ್ನ ನಾನು ಅಷ್ಟೇಷ ಕೊಟ್ಟು ಏನೇ ಶಾಲೆಗಳಲ್ಲಿ ಅಲ್ಲಿ ಸ್ವಲ್ಪ ಅಷ್ಟೇಷ್ ಕೊಟ್ಟು ಈ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಇವತ್ತು ನಲವತ್ತೊಂಬತ್ತೈವತ್ತು ಮಕ್ಕಳಿದ್ದಾರೆ ಅಲ್ಲಿ ಮರವನಲ್ಲಿ ಅರವತ್ತೈದು ಮಕ್ಕಳಿದ್ದಾರೆ ತಾಲೂಕಲ್ಲೇ ಹೆಚ್ಚಿನ ಮಕ್ಕಳು ಇದ್ದಾರೆ ಅಂತ ಹೇಳ್ಬೇಕು ಎಲ್ಲಾ ಎಲ್ಲಾ ಶಾಲೆಗಳು ಈ ತರ ಮಕ್ಕಳಿದೆ ಸರ್ಕಾರದಲ್ಲಿ ನಾವು ಬರುವ ಅನುದಾನವನ್ನು ಇವತ್ತು ಐದು ಐದ್ ಮಕ್ಕಳು ನಾಲ್ಕು ಮಕ್ಳು ಮೂರ್ ಮಕ್ಕಳು ಇದ್ದಾರೆ ಅಂತ ಏನ್ ಮಾಡ್ತಾರೆ ಸ್ವಲ್ಪ ಇದ್ ಮಾಡ್ತಾರೆ ಎಲ್ಲರೂ ನಾವು ಸರ್ಕಾರಿ ಶಾಲೆ ಮಕ್ಕ ಶಾಲೆಗಳ ಮಕ್ಕಳು ಕಳಿಸ್ಬೇಕು ಚೆನ್ನಾಗಿ ಎಜುಕೇಶನ್ ಮಾಡಿಸ್ಬೇಕು ನಮ್ಮೂರ ಹೆಸರು ನಮ್ ತಗೋಬೇಕು ನಮ್ಮೂರಂದ್ರೆ ನಮ್ಮ ಇವತ್ತು ನೋಡು ಎಷ್ಟು ಗಲಾಟೆ ಮಾಡಬಾರ್ದು ಇವತ್ತು ನಾನು ಇಲ್ಲಿ ಗಲಾಟೆ ಮಾಡ್ತೇನೆ ಇನ್ನೂ ನೂರ್ಗೆ ಈ ತರ ಈ ತರ ಮರ ಗಲಾಟೆ ಮಾಡ್ತಾರೆ ಅಂತ ಹೇಳ್ತೀನಿ ಮಾಡಲ್ಲ ಚೆನ್ನಾಗಿ ಕೂತ್ಕೊಂಡಿದ್ದೇವೆ ಚೆನ್ನಾಗಿ ಕೇಳ್ತಾರೆ ಎಲ್ಲ ಎಲ್ಲರೂ ಗಂಭೀರ ಕೇಳ್ಬೇಕು ಬುದ್ಧಿ ಮಾತುಗಳು ಹೇಳ್ತಾರೆ ಆ ಬುದ್ಧಿ ಮಾತುಗಳು ಕೇಳಿ ಅದೇ ತರ ನೀವು ನೋಡ್ಬೇಕು ಓಕೆನಾ ಈ ತರ ಒಂದು ವಾರ್ಕೋತ್ಸವ ನಾವು ನಡೆಸ್ತಾ ಇರೋದ್ರು ಬಹಳ ಸಂತೋಷ ಆಗಿದೆ ಎಲ್ರು ಮಕ್ಕಳು ಚೆನ್ನಾಗಿ ಓದ್ಬೇಕು ಅಂತ ಹೇಳಿ ಸಲ ನಾನು ಚೆನ್ನಾಗಿ ಎಕ್ಸಾಮ್ ಚೆನ್ನಾಗಿ ಬರೀಬೇಕು ಮುಂದಿನ ಕ್ಲಾಸ್ಗೆ ನೀವು ಹೋಗ್ಬೇಕು ಅಂತೇಳಿ ಇವತ್ತು ಎಲ್ಲರೂ ನಮ್ಮನ್ನು ಕರೆಸಿ ಈ ಒಂದು ಪ್ರೋಗ್ರಾಂಗೆ ಒಂದು ಕಾರ್ಯಕ್ರಮಕ್ಕೆ ನಾಲ್ಕು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟು ನಿಮ್ಗೆಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್ ಜೈ ಕರ್ನಾಟಕ